ನಮಸ್ಕಾರ ವೀಕ್ಷಕರೇ. ಕರ್ಮಕಾಂಡದ ಅಂತ್ಯಕಾಲ ಅಂದ್ರೆ ಕಾಲಜ್ಞಾನ ಏನ್ ತಿಳಿಸಿದೆ, ಕೊನೆಗಾಲದಲ್ಲಿ ಏನೇನಾಗುತ್ತೆ, ವಿನಾಶಗಳು ಪ್ರಳಯಗಳು ನಡೆಯುವಾಗ ಏನೇನಾಗುತ್ತೆ ಅನ್ನೋ ವಿಷಯಗಳನ್ನ ತಿಳಿಸೋ ಒಂದು ಪ್ರಯತ್ನ ಮಾಡಿದ್ರು. ದಾರುಣಿಯು ನಡುಗುವುದು, ಮೇರುವಲ್ಲಾಡುವುದು, ವಾರದಿಯ ಬತ್ತಿ ಬರುವುದು, ಏರದ ಏರದಂದು ಸರ್ವಜ್ಞ ಅಂತ ತಿಳಿಸ್ತಾರೆ. ಈ ವಚನಗಳನ್ನ ಗುರುದೇವ್ ಸರ್ ಅವರು ನಮ್ಗೆ ಆಲ್ರೆಡಿ ಒಂದ್ ರೌಂಡ್ ತಿಳಿಸ್ಕೊಟ್ಟಿದ್ದಾರೆ. ನಾವು ಮತ್ತೆ ಇದನ್ನ ಅರ್ಥ ಮಾಡ್ಕೋಬೇಕಾಗತ್ತೆ. ಭೂಮಿ ಅನ್ನೋದು ನಡುಗುತ್ತೆ, ಮೇರು ಪರ್ವತ ಅನ್ನೋದು ಅಲ್ಲಾಡುತ್ತೆ, ಎಲ್ಲ ಕಡೆ ನೀರು ಅನ್ನೋದು ಬತ್ತೋ ಕಾಲ ಬರುತ್ತೆ ಅಂತ ಸರ್ವಜ್ಞ ಆಗಿನ ಕಾಲಕ್ಕೆ ಬರ್ದಿದ್ರು. ಬಲುಗಿಚ್ಚು ಸುರಿದೀತು ಜಲಬತ್ತಿ ಹೋದಾವು ಊರಿ ಮಾರಿ ಒಯ್ದೀತು ಧರಣಿಯ ಒಳಗಿನ್ನು ಅಂತ ತಿಳಿಸ್ತಾರೆ. ಎಲ್ಲ ಕಡೆ ಜಲ ಬತ್ತಿ ಹೋಗುತ್ತೆ, ಬಿಸಿಲು ಅನ್ನೋದು ಜಾಸ್ತಿ ಆಗುತ್ತೆ, ಮಾರಿಯರು ಬರ್ತಾರೆ ಅಂತ ಇವರು ಕೂಡ ತಿಳಿಸ್ತಾ ಇದ್ದಾರೆ. ಉರಿ ಮಾರಿ ಅಂದ್ರೆ ಸುಡುವಂತ ಬಿಸಿಲಿನ ಮಾರಿ ಬರುತ್ತೆ, ಇದರಿಂದ ಕೂಡ ಪ್ರಾಣಿಗಳ ಹತ ಆಗುತ್ತೆ, ಪ್ರಾಣಗಳ ಹತ ಆಗುತ್ತೆ. ಮಾರಿಯರು ಅಂದ್ರೆ ಆಗಿನ ಕಾಲದಿಂದನೂ ಜನ ಕನ್ಸಿಡರ್ ಮಾಡ್ತಾ ಇದ್ದಿದ್ದು, ಮಾರಿಯರು ಬಂದ್ರು ಅಂದ್ರೆ ಮನುಷ್ಯನ ಪ್ರಾಣ ತಗೊಂಡೇ ಹೋಗ್ತಾರೆ ಅಂತ. ಆ ರೀತಿ ದಿನಗಳು ಬರುತ್ತೆ. ನೂರ ಎಂಟು ರೀತಿ ಮಾರಿಯರು ಬರ್ತಾರೆ ಅಂತ ಬ್ರಹ್ಮಯ್ಯನವರು ಬರ್ದಿದ್ರು. ಅಂತ ವಿಷಯಗಳು ನಡೀತಾ ಮುಂದಿನ ದಿನಗಳಲ್ಲಿ ಅಂತಾನೆ ತಿಳಿಸಿದ್ದಾರೆ ಬರಿಹೋಡಿ ಬ್ರಹ್ಮಯ್ಯನವರು ಬರ್ದಿರೋ ಕಾಲಜ್ಞಾನಗಳಲ್ಲಿ. ಕರದಾವು ಕೆಂಡದ ಮಳೆಗಳು ದಾರುಣಿಗೆ ಮೇರಾದಾವು ಅಸ್ಥಿ ರುಂಡ ಮುಂಡಗಳು, ಚಂದ್ರ ಸೂರ್ಯರನ್ನು ಮೂರು ದಿನ ಅಡಿಗ್ಯಾರು ಅಂಧಕಾರವಾದೀತು ಐವತ್ತಾರು ದೇಶಕ್ಕೆಲ್ಲ, ಪಾಪ ಹೆಚ್ಚಾಯಿತು ಪ್ರಳಯವು ಒದಗಿತು ಕಲಿಯುಗದ ಕಲಿ ಆಟ ಕಣ್ಣ ಅಂತ ಹೇಳ್ತಾ ಇದ್ದಾರೆ. ಇದರಲ್ಲಿ ಅರ್ಥ ಮಾಡ್ಕೋಬೇಕಾಗಿರೋದು, ಕೆಂಡದ ಮಳೆ ಅನ್ನೋದು ಸುರಿಯುತ್ತೆ, ಭೂಮಿ ಮೇಲೆಲ್ಲ ಅಸ್ಥಿ ರುಂಡ ಮುಂಡಗಳು ಬಿದ್ದು ಒದ್ದಾಡ್ತಾ ಇರ್ತವೆ. ಚಂದ್ರ ಸೂರ್ಯರು ಮೂರು ದಿನಗಳ ಕಾಲ ಕಣ್ಮರೆ ಆಗ್ತಾರೆ. ಅಂಧಕಾರ, ಐವತ್ತಾರು ದೇಶಗಳಿಗೆ ಅಂಧಕಾರ ಅನ್ನೋದು ಬರುತ್ತೆ ಅಂತ ತಿಳಿಸ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಸೂರ್ಯನ ಪೋಲ್ ಚೇಂಜ್ ಆಗುತ್ತೋ, ಭೂಮಿ ಪೋಲ್ ಚೇಂಜ್ ಆಗುತ್ತೋ, ಆ ರೀತಿ ಆದಾಗ ಇದು ಕೂಡ ಸಂಭವಿಸಬಹುದು. ಐವತ್ತಾರು ದೇಶಗಳಿಗೆ ಅಂಧಕಾರ ಅನ್ನೋದು ಕವಿಯುತ್ತೆ, ಕತ್ತಲು ಅನ್ನೋದು ಕವಿಯುತ್ತೆ ಅಂತ ತಿಳಿಸಿದ್ದಾರೆ. ಪಾಪ ಹೆಚ್ಚಾಯಿತು ಪ್ರಳಯ ಒದಗೀತು ಕಲಿಯುಗದ ಕಲಿ ಆಟ ಕಣ್ಣ ಅಂತ ತಿಳಿಸ್ತಾರೆ. ಪಾಪ ಜಾಸ್ತಿ ಆಗ್ತಾ ಇದೆ, ಕಲಿಯುಗದ ಕಡೆ ಆಟ ಈಗ ನಡೀತಾ ಇದೆ ಅಂತ ಇವರು ತಿಳಿಸ್ತಾ ಇರೋದು. ವಚನ ಸಂಗ್ರಹದಲ್ಲಿ ಈ ವಿಷಯಗಳನ್ನೆಲ್ಲ ಕಲೆಕ್ಟ್ ಮಾಡಿ ನಮಗೆ ತಿಳಿಸುವಂತ ಪ್ರಯತ್ನನ ಚನ್ನಬಸವಾನಂದ ಸ್ವಾಮೀಜಿಗಳು ಮಾಡಿದ್ದಾರೆ. ಇದರಲ್ಲಿ ನಾವು ಅರ್ಥ ಮಾಡ್ಕೋಬೇಕಾಗಿರೋದು ತುಂಬಾ ಇದೆ. ನಾವೇನೇ ಸಂಪಾದನೆ ಮಾಡಿದ್ರು ಕೊನೆಗೆ ಹೋಗೋದು ಮಣ್ಣಿಗೆ ಅಂತ ಹೇಳ್ತಾರಲ್ಲ, ಆದ್ರೆ ಈಗ ನೂರಾರು ವರ್ಷಗಳ ಮುಂಚೆ ಬೇರೆ ರೀತಿ ಯೋಚನೆ ಮಾಡ್ತಾ ಇದ್ರು, ನಮಗೆ ನಮ್ಮ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಅಂತ ಬದುಕ್ತಾ ಇದ್ರು. ಈಗಿನ ಕಾಲ ಯಾವ ತರ ಇದೆ ಅಂದ್ರೆ ನಾವು ಬದುಕಿರ್ತೀವಿ ಅನ್ನೋ ಗ್ಯಾರಂಟಿನೂ ಯಾರು ಕೊಡ್ತಾ ಇಲ್ಲ, ಅಂತ ಕಾಲ ಬಂದ್ಬಿಟ್ಟಿದೆ. ಯಾವ ರೀತಿ ಪ್ರಾಣ ಹೋಗುತ್ತೆ ಅಂತನೂ ಹೇಳೋದಕ್ಕಾಗೋದಿಲ್ಲ. ಭೂಕಂಪಗಳು ಜಾಸ್ತಿ ಆಗ್ತಾ ಇದೆ, ಎಲ್ಲದರಲ್ಲಿ ಜನ ಸಾಯ್ತಾ ಇದ್ದಾರೆ, ಪ್ರಕೃತಿ ವಿಕೋಪಗಳು ಜಾಸ್ತಿ ಆಗ್ತಾ ಇದೆ. ಇನ್ನ ಅದನ್ನು ಬಿಟ್ಟು ಕಾಯಿಲೆಗಳಂತೂ ಮಾತಾಡೋಗಿಲ್ಲ, ಅಂತ ದೊಡ್ಡ ಮಟ್ಟದ ಕಾಯಿಲೆಗಳಿಂದ ಜನ ಸಾಯ್ತಾ ಇದ್ದಾರೆ. ಎಷ್ಟೇ ದುಡ್ಡಿದ್ರು ಕಾಯಿಲೆಗಳಿಂದ ಬಚಾವಾಗೋದಕ್ಕೆ ಚಾನ್ಸಸ್ ತುಂಬಾ ಕಡಿಮೆ ಇರುವಂತ ದಿನಗಳು ಕೂಡ ನೋಡಿದ್ದೀವಿ. ಇನ್ನು ಮುಂದೇನು ಅದಕ್ಕಿಂತ ದೊಡ್ಡ ಮಟ್ಟದ ಕಾಯಿಲೆಗಳು ಬರುವಂತ ಕಾಲ ಬರುತ್ತೆ. ಅದಕ್ಕೆ ಇವರು ತಿಳಿಸಿದ್ರು ಆ ಕಾಲದಲ್ಲಿ ಕಾಡಿನಲ್ಲಿ ಹೋಗಿ ವಾಸ ಮಾಡುವಂತ ಸಮಯ ಕೂಡ ಬರುತ್ತೆ. ಕಾರಣ, ಜನರ ಮಧ್ಯೆ ಇದ್ರೆ ಕಾಯಿಲೆಗಳು ಬರುತ್ತೆ ಅಂತ ಜನ ಓಡೋಗಿ ಕಾಡಿನಲ್ಲಿ ಬದುಕೋದಕ್ಕೂ ಏಸೋದಿಲ್ಲ ಅಂತ ಕಾಲ ಕೂಡ ಬರುತ್ತೆ ಅಂತಾನೆ ಇವ್ರ ವಚನಗಳಲ್ಲಿ ತಿಳಿಸಿದ್ರು. ಆಗಿನ ಕಾಲಕ್ಕೆ ಅಂತ ವಚನಗಳ ಬಗ್ಗೆ ನಾವಿವತ್ತು ತಿಳ್ಕೊಳ್ತಾ ಇದ್ದೀವಿ. ಸೋಮ ಸೂರ್ಯರು ತಾವು ದಾರಿಯ ತಪ್ಪ್ಯಾರು ಕೇಳಿರಣ್ಣ, ಮುಗಿಲ ಗರ್ಜನೆಯಿಂದ ಜಗವೆಲ್ಲ ನಡಗೀತು ಕೇಳಿರಣ್ಣ, ಧೂಮಕೇತುವು ಮೂಡಿ ರೋಮದ ಹೆಣಮಯ ಕೇಳಿರಣ್ಣ, ನಾಲ್ಕು ದಿಕ್ಕಿನ ಮೂಲೆ ಏಕಾಗಿ ಅದರೀತು, ಲೋಕದ ಕರ್ಮ ಅಳಿದೀತು ಸೂವಿ ಅಂತ ತಿಳಿಸ್ತಾರೆ. ಸೋಮ ಸೂರ್ಯರು ದಾರಿಯನ್ನ ತಪ್ಪುತ್ತಾರೆ, ಮುಗಿಲ ಮುಗಿಲಿನಿಂದ ದೊಡ್ಡ ಮಟ್ಟದ ಗರ್ಜನೆ ಸೌಂಡು ಅನ್ನೋದು ಬರುತ್ತೆ, ಆ ಶಬ್ದಕ್ಕೆ ಜಗತ್ತೆಲ್ಲ ನಡುಗುತ್ತೆ, ಧೂಮಕೇತು ಒಂದು ಕಾಣಿಸ್ಕೊಳ್ಳುತ್ತೆ ಅಂತ ತಿಳಿಸ್ತಾರೆ. ನಾಲ್ಕು ದಿಕ್ಕ ಏಕವಾಗಿ ಅದರುತ್ತೆ, ಕರ್ಮವೆಲ್ಲ ಅಳಿಯುವಂತ ಕಾಲ ಬಂದಿದೆ ನೋಡಿ ಅಂತ ತಿಳಿಸ್ತಾ ಇದ್ದಾರೆ. ಅಗ್ನಿ ದೇಶದಿಂದ ಕೆಂಡ ಮುಗ್ಗಿ ಬಂದೀತು ಸುರಿಯೋ, ನಮ್ಮ ಅಗ್ನಿಯ ಪುರಗಳ ಬಗ್ಗೆಯೂ ಮಾಡ್ಯಾರು ಸೂರ್ಯೋ, ನಮ್ಮ ಅಗ್ನಿಯ ಪುರಗಳ ಲಗ್ಗೆಯ ಮಾಡ್ಯಾರು ಸುರಿಯೋ, ಚಂದ್ರನ ಮೇಲಿನ್ನು ಚುಕ್ಕಿತಾ ಮೂಡಿತು ನೋಡಿರಣ್ಣ, ಬಂದಾನು ಬೃಹಸ್ಪತಿ ಚಂದ್ರನ ರಥದಲ್ಲಿ ನೋಡಿರಣ್ಣ ಅಂತ ತಿಳಿಸ್ತಾರೆ. ಇಲ್ಲಿ ಅಗ್ನಿ ದೇಶದಿಂದ ಕೆಂಡ ಮುಗ್ಗಿ ಬಂದೀತು. ಅಗ್ನಿ ದೇಶ ಅಂದ್ರೆ ಸೂರ್ಯನ ದೇಶ ಅಂತ ಹೇಳ್ತಾರಲ್ಲ, ಅದೇ ಅಗ್ನಿ ದೇಶದಿಂದ ದೊಡ್ಡ ಮಟ್ಟದ ಕೆಂಡ ಮುಗ್ಗಿ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಈಗ ಆಲ್ರೆಡಿ ಮುಗ್ಗಿ ಬರ್ತಾ ಇದೆ. ಸೋಲಾರ್ ವೇವ್ಸ್, ಸೂರ್ಯನಿಂದ ಸೌರ ಸುನಾಮಿ ಅನ್ನೋದು ಮುಗ್ಗಿ ಬರ್ತಾ ಇದೆಯಲ್ಲ, ಆ ವಿಷಯಗಳ ಬಗ್ಗೆ ಆಗಿನ ಕಾಲದಲ್ಲೇ ವಚನಗಳ ಸ್ವರೂಪದಲ್ಲಿ ಬರ್ದಿದ್ರು. ಅಗ್ನಿಯ ಪುರಗಳು ಲಗ್ಗೆಯ ಮಾಡ್ಯಾರು ಸುರಿಯು, ನಮ್ಮ ಊರುಗಳೆಲ್ಲ ಅಗ್ನಿಗೆ ದಾಳಿ ಆಗುತ್ತೆ ಅಂತ ತಿಳಿಸ್ತಾ ಇದ್ದಾರೆ. ಇನ್ನು ಚಂದ್ರನ ಮೇಲಿನ್ನು ಚುಕ್ಕಿತಾ ಮೂಡಿತು, ಚಂದ್ರನ ಮೇಲೆ ಒಂದು ಚುಕ್ಕಿ ಮೂಡುತ್ತೆ, ಬೃಹಸ್ಪತಿ ಚಂದ್ರನ ರಥದಲ್ಲಿ ಕೂತು ಬರ್ತಾನೆ ನೋಡಿರಣ್ಣ ಅಂತ ತಿಳಿಸ್ತಾರೆ. ಎಂದು ಎಂದನ ಬೇಡ ಬಂದಾವು ದಿನಮಾನ ನೋಡಿರಣ್ಣ, ಹಂದಿ ಮಾನವರಿಗೆ ತಿಳಿಯದು ಈ ಮಾತು ಕೇಳಿರಣ್ಣ, ಸುತ್ತೇಳು ಸಮುದ್ರಕ್ಕೆ ಪ್ರಳಯವು ಒದಗೀತು, ಕಿಚ್ಚೊತ್ತುತ್ತಿದೆ ಮುಂದೆ ಎಚ್ಚರಿಕೆ. ನಾವ್ ಈ ಮಾತುಗಳನ್ನೆಲ್ಲ ಹೇಳ್ತಾ ಇದ್ರೆ ಕೆಲವೊಬ್ರಿಗೆ ಅಸಡ್ಡೆ, ಅಯ್ಯೋ ಏನಿಂಥದ್ದೆಲ್ಲ ಆಗಲ್ಲ ಬಿಡಿ ಅಂತ ಹೇಳ್ತಾರೆ. ಈ ವಚನಗಳನ್ನ ಅಷ್ಟು ಈಸಿಯಾಗಿ ಕೇವಲವಾಗಿ ತಗೋಬೇಡಿ ಅಂತಾನೆ ಹೇಳ್ತಾ ಇದ್ದಾರೆ. ಕಾರಣ, ಇದು ಸುಳ್ಳಲ್ಲ, ಜ್ಞಾನ ದೃಷ್ಟಿನಲ್ಲಿ ಕಂಡಿರುವಂಥದ್ದು, ಮುಂದೆ ಆಗುವಂತ ಅನಾಹುತಗಳ ಬಗ್ಗೆ ಅವ್ರು ತಿಳಿಸ್ತಾ ಇದ್ದಾರೆ. ಇದ್ರ ಬಗ್ಗೆ ಸೈಂಟಿಸ್ಟ್ಗಳು ಕೂಡ ಹೇಳಿದ್ದಾರೆ ಅನಾಹುತಗಳು ಸಂಭವಿಸ್ತವೆ ಅಂತ. ಕಾಲಜ್ಞಾನಿಗಳು ಬರೆದಿರುವಂತ ಎಷ್ಟೋ ವಿಷಯಗಳು ನಿಜ ಆಗಿರೋದ್ರಿಂದ ಈ ಮಾತುಗಳು ನಿಜ ಆಗ್ತವೆ. ಯಾವುದನ್ನೇ ಆಗ್ಲಿ ಕೇವಲವಾಗಿ ಕಾಣಬೇಡಿ ಅಂತ ಆಗಿನ ಕಾಲಕ್ಕೆ ಅವರು ತಿಳಿಸಿದ್ರು. ಮನುಷ್ಯರು ಕೇವಲವಾಗಿ ಕಾಣ್ತಾರೆ ಅಂತ ಅವ್ರಿಗೂ ಕೂಡ ಗೊತ್ತಿತ್ತು. ಇನ್ನ ಸುತ್ತೇಳು ಸಮುದ್ರಕ್ಕೆ ಪ್ರಳಯವು ಬರುತ್ತೆ, ಕಿಚ್ಚು ಅನ್ನೋದು ಎಲ್ಲಾ ಕಡೆ ಹಚ್ಚುತ್ತೆ ಅಂತ ಇವ್ರ ವಚನಗಳಲ್ಲಿ ತಿಳಿಸಿದ್ದಾರೆ. ಮೋಸಾದ ವಿಷಗಾಳಿ ಮೊರೆದೆದ್ದು ಬರುತ್ತಿದೆ, ಘಾಸಿಯಾಗಿದರೆ ಎಚ್ಚರಿಕೆ, ಬೇಗಾದಿ ಗಂಗೆ ಶರದೀಯ ಬಿಟ್ಟು ಹೋಗುತ್ತಾಳೆ ಬೆಡಗ ಕೇಳಿರು. ಎಲ್ಲಾ ಕಡೆ ಈ ವಿಷದ ಗಾಳಿ ಅನ್ನೋದು ಜಾಸ್ತಿ ಆಗುತ್ತೆ. ಇನ್ನ ಗಂಗೆ ಕಣ್ಮರೆ ಆಗ್ತಾಳೆ ಅಂತ ಈ ವಚನದಲ್ಲಿ ತಿಳಿಸ್ತಾರೆ. ಸಪ್ತ ಸಮುದ್ರಗಳು ಉಲಿವಾವು ಕಳೆಗುಂದುವವು, ಭೂಮಿ ಕಂಪಿಸಿ ಇಳೆಯ ಜನರು ಮುಳುಗುವರು, ಸೀಮೆಗಳೆಲ್ಲವೂ ಹಾಳಾಗಿ ಹೋದಾವು ಕೇಳಿರಣ್ಣ, ಲೋಕವು ಹೆಚ್ಚಾಗಿ ಕಿಚ್ಚಾಗಿ ಉರಿದಿತ್ತು ಕೇಳಿರಣ್ಣ, ಭುಗಿಲೇಳುತ್ತಿದೆ ಕಿಚ್ಚು ಜಗದೊಳಲೆಲ್ಲ ಸಿದ್ದರಾಮ, ಹೆಚ್ಚಿನ ವಿಷದ ಗಾಳಿಯು ಮುಂದೆ ಬರುತ್ತಿದೆ ಸಿದ್ದರಾಮ ಅಂತ ತಿಳಿಸ್ತಾರೆ. ಇಲ್ಲಿ ಸಪ್ತ ಸಮುದ್ರಗಳು ಪೂರ್ತಿಯಾಗಿ ಕಳೆನ ಗುಂದುತ್ತವೆ. ಅದಕ್ಕಿದ್ದಂತ ಸೌಂದರ್ಯ ಅನ್ಬೋದು, ಇಲ್ಲ ಬೇರೆ ಏನಾದ್ರೂ ಹೇಳ್ಬೋದು ವರ್ಡ್ಗಳಲ್ಲಿ. ಆ ರೀತಿ ಇರುವಂತ ಕಳೆ ಅನ್ನೋದು ಸಪ್ತ ಸಮುದ್ರಗಳಲ್ಲಿ ಹೊರಟೋಗುತ್ತೆ. ಅದು ಎಲ್ಲಂದ್ರಲ್ಲಿ ಉಕ್ಕೋದಕ್ಕೆ ಶುರು ಮಾಡ್ತವೆ. ಅಲೆಗಳು ದೊಡ್ಡ ಮಟ್ಟಕ್ಕೆ ಬಂದು ಭೂಮಿ ಕಂಪಿಸಿ, ಈ ಭೂಕಂಪಗಳಾಗ್ತಾ ಇದಾವಲ್ಲ, ಇದ್ರೆಲ್ಲದ್ರಿಂದ ಪಟ್ಟಣಗಳನ್ನ ಹಳ್ಳಿಗಳನ್ನ ಕೊಚ್ಕೊಂಡು ಹೋಗುವಂತ ದಿನಗಳು ಬರುತ್ತೆ. ಸೀಮೆಗಳೆಲ್ಲ ಹಾಳಾಗಿ ಹೋಗ್ತಾವೆ, ಜನ ಬದುಕ್ತಾ ಇರುವಂತ ಪ್ರದೇಶಗಳು ಹಾಳಾಗಿ ಹೋಗ್ತಾವೆ. ಲೋಕವು ಹೆಚ್ಚಾಗಿ ಕಿಚ್ಚಾಗಿ ಉರಿಯುತ್ತೆ ನೋಡಿ ಅಂತ ತಿಳಿಸ್ತಾರೆ. ಭುಗಿಲೇಳುತ್ತಿದೆ ಕಿಚ್ಚು ಜಗದಲ್ಲೆಲ್ಲ. ಈಗ ಆಲ್ರೆಡಿ ಜಗತ್ತಿನೆಲ್ಲ ಕಿಚ್ಚು ಅನ್ನೋದು ಜಾಸ್ತಿ ಆಗ್ತಾ ಇದೆ. ವಿಷದ ಗಾಳಿ ಮುಂದೆ ಬರುತ್ತದೆ ನೋಡಿ ಅಂತ ತಿಳಿಸ್ತಾರೆ. ವಿಷದ ಗಾಳಿ ಅಂದ್ರೆ ಈಗ ಚೈನಾದಿಂದ ಒಂದು ವಿಷದ ಗಾಳಿ ಆಲ್ರೆಡಿ ಬಂದು ಹೊರಟೋಯ್ತು, ಗಾಳಿಯಿಂದ ಬರುವಂತ ಕಾಯಿಲೆಗಳು ಬಂದು ಹೊರಟೋಯ್ತು. ಅದೇ ರೀತಿ ವಿಷದ ಗಾಳಿ ಜಗದಲ್ಲೆಲ್ಲ ಬರುತ್ತೆ ಸಿದ್ದರಾಮ ಅಂತ ತಿಳಿಸ್ತಾರೆ. ಪಾತಾಳ ಗಂಗೆಯ ಓತು ಚುಪ್ಪಲಿ ತುಂಬಿ ಭೂತಳವೆಲ್ಲ ಉರಿದೆ, ಮುಂದೊಬ್ಬ ದಾತ ಬರುತ್ತಿಹನು ಸರ್ವಜ್ಞ. ಸರ್ವಜ್ಞ ಕೂಡ ಅವ್ರ ವಚನದಲ್ಲಿ ಮುಂದೆ ಒಬ್ಬ ದಾತ ಬರ್ತಾನೆ, ಕಾಯೋನು ಬರ್ತಾನೆ, ದಂಡನಾಯಕ ಬರ್ತಾನೆ, ಒಬ್ಬ ರಾಜ ಬರ್ತಾನೆ ಅಂತ ಅವ್ರ ವಚನಗಳಲ್ಲಿ ಕೂಡ ತಿಳಿಸಿದ್ರು. ಇನ್ನ ಸರ್ವಜ್ಞ ಅವ್ರ ವಚನದಲ್ಲೂ ಕೂಡ ಚಂದ್ರ ಸೂರ್ಯ ಗ್ರಹಣ ಒಂದೇ ಮಾಸದಿ ಬಂದ್ ತಂದೆಯನು ಕಂದ ನಿರಿದಂದು ಲೋಕಕ್ಕೆ ಬಂದೀತು ಪ್ರಳಯ ಸರ್ವಜ್ಞ ಅಂತ ಬರೀತಾರೆ. ಸೂರ್ಯ ಚಂದ್ರರ ಗ್ರಹಣ ಒಂದೇ ಮಾಸದಲ್ಲಿ ಈಗ ನಡೀತು, ಒಂದೇ ಮಾಸದಲ್ಲಿ ಸೂರ್ಯ ಚಂದ್ರರ ಗ್ರಹಣ ಅನ್ನೋದು ಇದೇ ರೀತಿ ಮುಂದೆನೂ ನಡೀಬಹುದು. ಆ ಸಮಯಕ್ಕೆ ತಂದೆಯನ ಮಕ್ಕಳು ಇರಿದುಕೊಳ್ತಾರೆ ಅಂತ ದಿನಗಳು ಕೂಡ ಬರುತ್ತೆ. ಆಗ ಜಗತ್ತಿಗೆ ಪ್ರಳಯ ಅಂತ ಬರುತ್ತೆ ಅಂತ ಇವ್ರ ವಚನಗಳಲ್ಲಿ ತಿಳಿಸಿದ್ರು ಸರ್ವಜ್ಞವರು. ಇನ್ನ ಪ್ರಶ್ನೋತ್ತರ ಮಾಲಿಕಾದಲ್ಲಿ ಇದೇ ರೀತಿ ಎಷ್ಟೋ ವಿಷಯಗಳಿದೆ ತಿಳ್ಕೊಬೇಕಾಗಿರೋದು. ಕೆಲವಷ್ಟು ವಿಷಯಗಳನ್ನ ತಿಳಿಸಿದೀನಿ, ಇನ್ನ ಎಷ್ಟೋ ವಿಷಯಗಳನ್ನ ತಿಳಿಸ್ಕೊಡ್ತಾ ಹೋಗ್ತೀನಿ. ತಂದೆ ಮಗನಿಗೆ ಒಬ್ಬ ಹೆಂಡತಿಯಾದಾಳು ಕೇಳಿರಣ್ಣ, ಒಣೆಯಾದಾರು ಜನರನ್ನು ಕೆಡಿಸಾರು ಮುಂದಿನ್ನು ನೋಡಿರಣ್ಣ ಅಂತ ತಿಳಿಸ್ತಾರೆ. ಈ ವಚನಗಳ ಬಗ್ಗೆನೂ ನಾನು ಮುನ್ಮುನ್ನೆ ಕೂಡ ನಿಮ್ಗೆ ತಿಳಿಸಿದ್ದೀನಿ. ತಂದೆ ಮಗನಿಗೆ ಒಬ್ಬರೇ ಹೆಂಡತಿ ಆಗೋ ಕಾಲ ಬರುತ್ತೆ ಅಂತ ಕಾಲ ಬೇರೆ ಬೇರೆ ದೇಶದಲ್ಲಿ ನಡೀತಾ ಇದೆ. ಎಷ್ಟೋ ಕಡೆ ಹೆಣ್ಣುಗಳಿಲ್ದೇ ಇರೋ ಕಾರಣ ಈ ಥರದ್ದೆಲ್ಲ ನಡೀತಾ ಇದೆ, ನೋಡ್ತಾ ಇದೀವಿ ಕಣ್ಮುಂದೆ. ಶ್ರೀಮಂತರು ಕೂಡ ಅದೇ ರೀತಿ ಆಗಿದ್ದಾರೆ. ದೊಡ್ಡ ದೊಡ್ಡ ಶ್ರೀಮಂತರು ಇರುವಂಥ ದೇಶಗಳಲ್ಲಿ, ನಮ್ಮ ದೇಶದಲ್ಲೂ ಕೂಡ ಈ ಥರದ್ದು ನಡೀತಾ ಇರ್ಬೋದು. ತಂದೆ ಮಗನಿಗೆ ಒಬ್ಬರೇ ಹೆಂಡತಿಯಾಗಿರೋ ಕಾಲಗಳು ಕೂಡ ಬಂದಿದೆ. ಗಂಡನನ್ನು ನಂಬಿದ ಹೆಂಡತಿಯು ಬಿಟ್ಟಾರು ಕೇಳಿರಣ್ಣ, ಗುರುಗಳನ್ನು ಕಂಡು ಅಣಗಿಸಿ ನಕ್ಕಾರು ನೋಡಿರಣ್ಣ, ಪುಂಡ ಜನಗಳಲ್ಲಿ ಸ್ನೇಹವ ಬೆಳೆಸಾರು ಕೇಳಿರಣ್ಣ, ಬಡ್ಡಿಗೆ ಕೊಟ್ಟದು ತಿರುಗಿ ಬಾರದು ಕೇಳಿರಣ್ಣ. ಇಲ್ಲೊಂದು ಮಾತು ಹೇಳ್ತಾರೆ, ಗಂಡನನ್ನು ನಂಬಿದ ಹೆಂಡತಿಯನ್ನ ಬಿಡ್ತಾರೆ, ಗುರುಗಳನ್ನ ಅಣಗಿಸ್ತಾರೆ, ನಗುತ್ತಾರೆ, ಪುಂಡ ಜನಗಳ ಸ್ನೇಹ ಅನ್ನೋದು ಜಾಸ್ತಿ ಆಗ್ತಾ ಹೋಗುತ್ತೆ. ಪುಂಡ್ರ ಜೊತೆ ಜನ ಜಾಸ್ತಿ ಬೆರೆಯೋದಕ್ಕೆ ಶುರು ಮಾಡ್ತಾರೆ. ನಾವು ಬಡ್ಡಿಗೆ ಕೊಟ್ಟಂತ ದುಡ್ಡು, ಮೊದಲು ಬಡ್ಡಿಗೆಲ್ಲ ಕೊಡ್ತಾ ಇದ್ವಲ್ಲ ಅಂತ ದುಡ್ಡು ಯಾವುದೂ ಕೂಡ ಮುಂದಿನ ದಿನಗಳಲ್ಲಿ ವಾಪಸ್ಸು ಸಿಗುವುದಿಲ್ಲ, ಅಂತ ಕಾಲ ಕೂಡ ಬರುತ್ತೆ ಅಂತ ಇವ್ರ ವಚನಗಳಲ್ಲಿ ತಿಳಿಸ್ತಾರೆ. ತಂಗಿಯ ಒಡಗೂಡಿ ಸಂಗಾವ ಮಾಡ್ಯಾರು ಕೇಳಿರಣ್ಣ, ಲಿಂಗವುಳ್ಳವರಿನ್ನು ಹೊಲಗೇರಿ ಸೇರ್ಯಾರು ಕೇಳಿರಣ್ಣ, ಜಂಗಮರೆಲ್ಲರೂ ಲಿಂಗ ಬಿಟ್ಟುಂಡಾರು ಕೇಳಿರಣ್ಣ, ಲಿಂಗ ಕಟ್ಟಿದವನು ಮಾಂಸವನ್ನು ಸವಿದಾರು ಕೇಳಿರಣ್ಣ. ಇಲ್ಲಿ ಒಂದು ಮಾತು ಹೇಳ್ತಾರೆ ನೋಡಿ, ಲಿಂಗ ಇಟ್ಕೊಂಡಿದ್ದವರೆಲ್ಲ ಹೊಲಗೇರಿ ಸೇರ್ತಾರೆ ಅಂತ ಒಂದು ಮಾತಲ್ಲಿ ಹೇಳ್ತಾರೆ. ಜಂಗಮರೆಲ್ಲರೂ ಲಿಂಗ ಬಿಟ್ಟು ಬಿಡ್ತಾರೆ, ಲಿಂಗ ಕಟ್ಟಿದವರು ಮಾಂಸಾನ ತಿಂತಾರೆ ಅಂತ ಇವ್ರ ವಚನಗಳಲ್ಲಿ ತಿಳಿಸಿದ್ದಾರೆ. ಶರಣರು ಬರುವ ಕಾಲಕ್ಕೆ ಆಗಬಾರದ ಕೃತ್ಯಗಳು ನಡೆಯುತ್ತವೆ, ಜನರೆಲ್ಲ ಜಾತಿ ನೀತಿಗಳ ಬಿಟ್ಟು ತಿರುಗ್ಯಾರು. ಶರಣರು ಬರುವ ಕಾಲಕ್ಕೆ ಆಗಬಾರದ ಕೃತ್ಯಗಳೆಲ್ಲ ನಡೆಯುತ್ತೆ ಅಂತ ತಿಳಿಸಿದ್ದಾರೆ. ಇನ್ನ ಜನರೆಲ್ಲ ಜಾತಿ ನೀತಿಗಳನ್ನ ಬಿಟ್ಟು ಬದುಕ್ತಾರೆ. ಜಾರ ಚೋರರಾಗಿ ಅತ್ತೆ ಸೊಸೆಗೆ ನಡೆದು ತಂದೆ ಮಕ್ಕಳು ಕೆಟ್ಟು ತಾಯಿ ತನ್ನ ಮಕ್ಕಳ ಕೊಂದು ಬದುಕುವಂತ ಕಾಲ ಕೂಡ ಬರುತ್ತೆ ಶರಣರು ಬರೋ ಕಾಲಕ್ಕೆ ಅಂತ ತಿಳಿಸಿದ್ದಾರೆ. ಈಗ ಆಲ್ರೆಡಿ ನೋಡ್ತಾ ಇದೀವಿ, ತಾಯಿ ಮಕ್ಕಳನ್ನ ಕೊಂದು ಬದುಕ್ತಾರೋ ಎಷ್ಟೋ ಕಡೆ ನೋಡ್ತಾ ಇದೀವಿ ನ್ಯೂಸ್ಗಳಲ್ಲಿ ಈಗ ಆಲ್ರೆಡಿ. ಬಂಟ ಒಡಿಯಂಗೆ ಕಡಿದು ಅರಸು ಆಳಾಗಿ ಆಳು ಅರಸಾಗಿ ನಡೆಯುವ ಕಾಲ ಬರುತ್ತೆ ಅಂತ ತಿಳಿಸಿದ್ದಾರೆ. ಗರತಿ ಸೂಳೆಯಾಗಿ ಸೂಳೆಯು ಗರತಿಯಾಗಿ ರಾಜರು ಭಾಷೆಗೆ ತಪ್ಪಿ ಭೂಮಿ ಹುಸಿದು ಸೂಳೆಯರು ಮನಿಗಟ್ಟಿಸುರೆ ಮಾಂಸವ ಮಾರಿ. ಕಪಿಲೆಯ ಕೊಂದಾರು ಕಲ್ಯಾಣಪುರದಲ್ಲಿ ವೇಷೆಯರಾದಾರು ರಾಣಿ ವಾಸದವರೆಲ್ಲ ಉಯ್ಯಲೋ ಡಂಗೂರವ ಅಂತ ತಿಳಿಸ್ತಾರೆ. ಇಲ್ಲಿ ಕೆಲವೊಂದು ಪದಗಳ ಬಳಕೆನಲ್ಲಿ ಕೆಟ್ಟ ಪದಗಳು ಅಂತ ಅನ್ನಿಸ್ಬೋದು, ಬಟ್ ಆದ್ರೆ ಅದರಲ್ಲಿ ಅರ್ಥ ಮಾಡ್ಕೊಳ್ಳುವಂತ ವಿಷಯಗಳು ತುಂಬಾ ಇದಾವೆ. ಸೂಳೆಯರು ಗರತಿಯಾಗಿ ಬದುಕ್ತಾರೆ, ಗರತಿಯರೆಲ್ಲರೂ ಸೂಳೆಯರಾಗುವಂತ ಕಾಲ ಬರುತ್ತೆ. ದೊಡ್ಡ ದೊಡ್ಡ ಮಟ್ಟದಲ್ಲಿರುವಂತವ್ರು ಇವ್ರು ಹೇಳ್ತಾ ಇರೋದು, ನಾನು ಸತಿ ಸಾವಿತ್ರಿ ಅಂತ ಹೇಳ್ಕೊಳ್ಳೋರು ಕೂಡ ಯಾವುದೋ ಒಂದು ದಂಧೆನಲ್ಲಿ ಬದುಕ್ತಾ ಇರ್ತಾರೆ ಅಂತ ಅವ್ರ ವಚನಗಳಲ್ಲಿ ತಿಳಿಸಿದ್ದಾರೆ. ಇನ್ನ ಕಪಿಲೆಯ ಕೊಂದಾರು ಕಲ್ಯಾಣಪುರದಲ್ಲಿ, ಕಪಿಲೆ ನೀರಿನ ಬಗ್ಗೆ ತಿಳಿಸ್ತಾ ಇದ್ದಾರೆ ಅನ್ಸುತ್ತೆ. ವೇಶ್ಯರಾದಾರು ರಾಣಿ ವಾಸದವರೆಲ್ಲ ಅಂತ ತಿಳಿಸ್ತಾರೆ. ವೇಶ್ಯರು ಅಂದ್ರೆ ಮಾಮೂಲಿ ಇದೇ ಕೆಲಸ ಮಾಡ್ಕೊಂಡು ರಾಣಿ ವಾಸದವರು ಅಂದ್ರೆ ಅರಮನೆಗಳಂತ ಮನೆಗಳಲ್ಲಿ ಬದುಕ್ತಾ ಇದ್ದವರು ಕೂಡ ಇಂಥ ಕೆಲಸಗಳನ್ನ ಮಾಡುವಂತ ಕಾಲ ಬರುತ್ತೆ ಅಂತ ತಿಳಿಸ್ತಾರೆ. ಲೋಕದ ಹೆಣ್ಣುಗಳು ನೋಟಕ್ಕೆ ಚೆಲುವೆಯರು, ಕೂಟಕ್ಕೆ ಅವರು ಮನೆ ಮನೆ ತಿರುಗ್ಯಾರು, ನಾಳಿನ್ನು ಕೋಟಲೆಯ ಗೊಂಬು ದಿನ ಬರುತ್ತಾವೆ ಸುವ್ವಿ ಅಂತ ತಿಳಿಸ್ತಾರೆ. ನೋಡೋದಕ್ಕೆ ಲೋಕದ ಹೆಣ್ಣುಗಳೆಲ್ಲ ಚೆಲುವರೆ ತರ ಕಾಣಿಸ್ತಾರೆ, ನೋಡೋದಕ್ಕೆ ತುಂಬಾ ಚೆನ್ನಾಗಿ ಸುಂದರವಾಗಿ ಕಾಣಿಸ್ತಾರೆ. ಕೂಟಕ್ಕೆ ಅವರ ಮನೆ ಮನೆಯವರು ತಿರುಗ್ಯಾರು ಅಂದ್ರೆ ದೊಡ್ಡ ದೊಡ್ಡ ಸಭೆ ಸಂಭ್ರಮಗಳಿಗೆ ಅವ್ರ ಮನೆ ಮನೆಯವರೆಲ್ಲ ಸೇರ್ಕೊಂಡು ತಿರುಗ್ತಾರೆ. ಇನ್ನ ಒಂದು ದಿನ ಬರುತ್ತೆ ಕೋಟಲೆ ನಡೆಸುವಂತ ನ್ಯಾಯ ತೀರ್ಮಾನ ನಡೆಸುವಂತ ಕಾಲಗಳು ಕೂಡ ಬರುತ್ತೆ ಅವರ ವಿಷಯದಲ್ಲಿ ಅಂತ ಇವ್ರ ವಚನಗಳಲ್ಲಿ ತಿಳಿಸಿದ್ದಾರೆ.